ನಮಸ್ಕಾರ ಪ್ರೀತಿಯ ಕುಟುಂಬದವರಿಗೆ. ಈ ವಿಡಿಯೋದಲ್ಲಿ ನಾವು ಶಿವಮೊಗ್ಗ ಜಿಲ್ಲೆಯ ಅತಿ ಪವಿತ್ರವಾದಂಥ ಮತ್ತೊಂದು ಸ್ಥಳವನ್ನು ತೋರಿಸ್ಕೊಡ್ತೀವಿ. ಇವತ್ತು ನಾವು ಹೋಗ್ತಾ ಇದ್ದೀವಿ ಶ್ರೀ ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ. ಸ್ನೇಹಿತರೆ, ಈ ದೇವಿ ಅಪಾರ ಶಕ್ತಿಯ ನಾಗಾದೇವಿ, ಸಾವಿರಾರು ಭಕ್ತರ ನಂಬಿಕೆಯ ಪ್ರತೀಕ ಸ್ನೇಹಿತರೆ ಈ ದೇವಸ್ಥಾನ. ಜೋಗ ಜಲಪಾತದ ಹತ್ತಿರ ಇರುವ ಈ ದೇವಾಲಯದ ವಿಶೇಷತೆ ಏನು, ಹೇಗೆ ಹೋಗಬೇಕು ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಈ ದೇವಾಲಯವು ವಡನಬೈಲು ಎಂಬ ಹಳ್ಳಿಯಲ್ಲಿದೆ. ಇದು ಸಾಗರ ತಾಲೂಕಿನ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಜೋಗ ಜಲಪಾತದಿಂದ ಸುಮಾರು 10 ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ನಾವೀಗ ಎಂಟ್ರಿ ಕೊಡ್ತಾ ಇದ್ದೀವಿ ಸ್ನೇಹಿತರೆ, ಇನ್ಸೈಡ್ ಹೋಗ್ತಾ ಇದ್ದೀವಿ, ನೋಡ್ಬೋದು. ತಾಯಿ ಶ್ರೀ ಬಳೆ ಪದ್ಮಾವತಿ ದರ್ಶನವನ್ನು ಈಗ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ರಲ್ವ ಸ್ನೇಹಿತರೆ. ಈ ದೇವಸ್ಥಾನದ ವಿಶೇಷತೆ ಏನಂದರೆ ಚತುರ್ಮುಖ ದೇವಸ್ಥಾನ. ಅಂದರೆ ನಾಲ್ಕು ದಿಕ್ಕಿನಲ್ಲಿ ಅಮ್ಮನವರ ಮೂರ್ತಿ ಇದೆ, ನಾಲ್ಕು ಬಾಗಿಲುಗಳಿವೆ. ದಿನನಿತ್ಯವೂ ಅಮ್ಮನವರಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತಿದೆ ಸ್ನೇಹಿತರೆ. ನೀವೀಗ ನೋಡ್ತಾ ಇರೋದು ಮೇನ್ ನಾಲ್ಕು ಮುಖಗಳಲ್ಲಿ ಒಂದು ಮುಖ ಆದಂಥ ಅಮ್ಮನವರ ಮೂರ್ತಿಯನ್ನು ಇಲ್ಲಿ ಬಳೆಯನ್ನು ಇಟ್ಟಿದ್ದಾರೆ, ನೋಡ್ಬೋದು. ಅದು ಉದ್ದ ಅಂತೆ ಸ್ನೇಹಿತರೆ, 12 ಅಡಿ ಉದ್ದ ಇರೋದಂತೆ. ಅಲ್ಲಿ ನಾಲ್ಕು ದಿಕ್ಕಿಗೂ ನಾಲ್ಕು ಅಮ್ಮನವರ ಮೂರ್ತಿಯನ್ನು ಇಟ್ಟಿದ್ದಾರೆ. ಮತ್ತು ಹರಕೆಯ ರೂಪದಲ್ಲಿ ಭಕ್ತಾದಿಗಳು ಸಲ್ಲಿಸಿದಂತಹ ಬಳೆಗಳನ್ನು ಕೂಡ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು ನೀವಿಲ್ಲಿ. ಮುಖ್ಯವಾಗಿ ಸಂತಾನ ಭಾಗ್ಯ ಇಲ್ಲ, ಅಂದ್ಕೊಂಡೋದು ಕೆಲಸ ಆಗ್ತಾಯಿಲ್ಲ, ಏನಾದರೂ ಸಮಸ್ಯೆ ಇದೆ ಅಂತ ಹೇಳಿದರೆ ಹರಕೆಯನ್ನು ಹೊತ್ಕೊಂಡು ಕೆಲಸ ನೆರವೇರಿದ ಮೇಲೆ ಇಲ್ಲಿ ಬಂದು ಹರಕೆಯ ರೂಪದಲ್ಲಿ ಏನೇನು ಬೇಡ್ಕೊಂಡಿರ್ತಾರೆ, ಬಳೆ ಕೊಡೋರು ಬಳೆ ಕೊಡ್ತಾರೆ, ದವಸ ಧಾನ್ಯ ಕೊಡೋರು ದವಸ ಧಾನ್ಯ, ಇನ್ನಿತರ ಹರಕೆಗಳನ್ನು ತೀರಿಸ್ತಾರೆ ಸ್ನೇಹಿತರೆ. ಆಮೇಲೆ ನಿಮಗೆ ಯಾವುದೇ ಸಮಸ್ಯೆ ಇದ್ದರೆ ಖಂಡಿತ ಇಲ್ಲಿ ನೆರವೇರುತ್ತೆ ಹರಕೆ ಹೊತ್ಕೊಂಡ್ರೆ ಅಂಥೇಳಿ ನಂಬಿದಂಥ ಎಷ್ಟೋ ಭಕ್ತಾದಿಗಳು ಹೇಳಿದ್ದಾರೆ ಸ್ನೇಹಿತರೆ. ಅದಾದಮೇಲೆ ನಾವು ನೋಡ್ತಾ ಇರೋದು ಭೂತರಾಜ ದೇವರು. ಇಲ್ಲಿ ನಿಮಗೇನಾದ್ರೂ ದುಡ್ಡಿನ ಸಮಸ್ಯೆ ಇದೆ, ಮಾಟ ಮಂತ್ರ ಸಮಸ್ಯೆ ಇದೆ, ಬೇರೆ ಮಾನಸಿಕ ತೊಂದರೆ ಇದೆ ಅಥವಾ ಏನಾದರೂ ಸಮಸ್ಯೆ ಇದೆ ಅಂತ ಹೇಳಿದರೆ ಕುಂಬಳಕಾಯಿ ರೂಪದಲ್ಲಿ ಅಥವಾ ತ್ರಿಶೂಲವನ್ನು ಕೊಡುವ ರೂಪದಲ್ಲಿ ಹರಕೆನ ಹೊತ್ಕೊಳ್ತಾರೆ ಸ್ನೇಹಿತರೆ, ನೋಡ್ಬೋದು. ಆಮೇಲೆ ಚೀಟಿಯನ್ನು ಕೂಡ ನಾನು ನೋಡಿದೆ ಹಾಕ್ತಾ ಇದ್ದಾರೆ ಅದರಲ್ಲಿ ಹರಕೆ ಚೀಟಿ ಅಂಥೇಳಿ. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ಸುತ್ತಲೂ ಎಷ್ಟು ಚೆನ್ನಾಗಿದೆ, ಅಡಿಕೆ ತೋಟ ಎಲ್ಲ ಇದೆ ಪಕ್ಕದಲ್ಲಿ, ಸಾಕಷ್ಟು ಜಾಗ ವಿಶಾಲವಾಗಿದೆ ದೇವಸ್ಥಾನ ಸ್ನೇಹಿತರೆ. ತುಂಬಾ ಜನಗಳು ಬರ್ತಾ ಇದ್ದಾರೆ, ತುಂಬಾ ಭಕ್ತಾದಿಗಳು ಬರ್ತಾ ಇದ್ದಾರೆ. ನಂಬಿದರನ್ನ ಕೈ ಬಿಡಲ್ಲ ಈ ದೇವರು ಅನ್ನೋಕ್ಕೆ ಇದೇ ಸಾಕ್ಷಿ ಅಲ್ವಾ. ಅಮ್ಮನವರ ದರ್ಶನ ಮತ್ತು ಭೂತರಾಜ ದೇವರ ದರ್ಶನವನ್ನು ಮುಗಿಸ್ಕೊಂಡು ನಾವು ಮುಂದಕ್ಕೆ ಬಂದ್ವಿ ಸ್ನೇಹಿತರೆ. ಅದಾದಮೇಲೆ ನಮಗೆ ಕಂಡಂತಹ ದೃಶ್ಯ ಏನು ಅಂತ ಹೇಳಿದರೆ ಜೈನ ಮಂದಿರ ಟೆಂಪಲ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂಥೇಳಿ. ಅದಾದಮೇಲೆ ಅಮ್ಮನವರಿಗೆ ಪೂಜೆಯನ್ನು ಮಾಡುವ ಟೈಮಿಂಗ್ಸ್ ಇದೆ ಅಲ್ವಾ, ಅದು ಬೆಳಗ್ಗೆ 7ರಿಂದ 8 ಗಂಟೆಗೆ, ಮಧ್ಯಾಹ್ನ 12 ಗಂಟೆಯಿಂದ 1 ಗಂಟೆಗೆ ಹಾಗೂ ಸಂಜೆ 5:30ರಿಂದ 6:30ಗೆ ನಡೆಯುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಬಂದಂಥ ಭಕ್ತರಿಗೆ ಬೆಳಗ್ಗೆ ತಿಂಡಿ ಇರುತ್ತೆ ಸ್ನೇಹಿತರೆ.
ಅದಾದಮೇಲೆ ಮಧ್ಯಾಹ್ನ ಅನ್ನಪ್ರಸಾದವು ದೊರೆಯುತ್ತೆ ಸ್ನೇಹಿತರೆ. ನೀವೇನಾದರೂ ಮನೆಯ ಮಂದಿ ದೇವಸ್ಥಾನಕ್ಕೆ ಬರಬೇಕು ಅಂದ್ಕೊಂಡ್ರೆ ಖಂಡಿತವಾಗಿಯೂ ಬಂದು ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ ದೇವಸ್ಥಾನ, ತಪ್ಪದೆ ಬನ್ನಿ. ನಿಮ್ಮ ಅಕ್ಕಪಕ್ಕದವ್ರಿಗೆ ಏನಾದರೂ ಸಂತಾನ ಭಾಗ್ಯ ಇಲ್ಲ, ಏನಾದರೂ ಸಮಸ್ಯೆ ಇದೆ ಅಂತೇಳಿದರೆ ಖಂಡಿತವಾಗಿ ಅವರಿಗೂ ಕೂಡ ತಿಳಿಸಿ. ಆದಷ್ಟು ಎಲ್ರಿಗೂ ಒಳ್ಳೆಯದಾಗಲಿ ಅಲ್ವಾ, ಏನಂತೀರಾ? ಸ್ವಲ್ಪ ಹಾಗೆ ಮುಂದಕ್ಕೆ ಬಂದರೆ ನಾವು ನೋಡ್ಬೋದಂತಹ ದೃಶ್ಯ ನಾಗದೇವತೆಗಳು. ಇಲ್ಲಿ ಮತ್ತೊಂದು ವಿಶೇಷತೆ ಏನಂದರೆ, ನಿಮಗೆ ಯಾವುದೇ ನಾಗದೋಷ ಇದ್ದರೆ ಇಲ್ಲಿ ಪರಿಹಾರ ಆಗುತ್ತೆ ಸ್ನೇಹಿತರೆ. ನಾಗದೋಷ ಇರೋದ್ರಿಂದ ಮಕ್ಕಳಾಗಲ್ಲ, ಮದುವೆ ಆಗಲ್ಲ, ಏನೇ ಕೆಲಸ ಮಾಡಿದ್ರೂ ಅದು ಪ್ರಗತಿ ಕಾಣಲ್ಲ ಅಂಥೇಳಿ ಹೇಳ್ತಾರೆ. ನಿಮಗೇನಾದ್ರೂ ನಾಗದೋಷ ಇದ್ದರೆ ಇಲ್ಲಿ ಬಂದು ವಿಸಿಟ್ ಮಾಡಿ. ವಿಶೇಷತೆ ಏನಂದರೆ 108 ಬಾರಿ ಪ್ರದಕ್ಷಿಣೆ ಹಾಕಿ ನಾಗದೇವತೆಗೆ ಅವರೇ ನಿಮ್ಮ ಕೈಲಿ ಪೂಜೆಯನ್ನು ಮಾಡಿಸ್ತಾರೆ ವಿಶೇಷ ದಿನದಂದು. ಪ್ರತಿ ಶುಕ್ರವಾರ ಭಾನುವಾರ ತುಂಬಾ ಜನ ಬರ್ತಾರೆ ಸ್ನೇಹಿತರೆ, ಅಂದರೆ ಭಕ್ತರು ಬರ್ತಾರೆ. ಮಕ್ಕಳಾಗದೇ ಇರೋರು ಹರಕೆ ಹೊತ್ಕೊಂಡಿರ್ತಾರಲ್ಲ ಸ್ನೇಹಿತರೆ, ಅವರಿಗೆ ಮಗು ಆದಮೇಲೆ ಅವರು ಮಗುವಿನ ತೂಕದಷ್ಟು ಬಳೆ ಅಥವಾ ಅವರಿಗೇನು ಹರಕೆ ಹೊತ್ಕೊಂಡಿರ್ತಾರಲ್ಲ ಅದನ್ನು ಬಂದು ಈ ರೂಪದಲ್ಲಿ ಸಲ್ಲಿಸ್ತಾರೆ ಸ್ನೇಹಿತರೆ. ನಾವೀಗ ನೋಡಿದ್ವಲ್ವ ಆ ನಾಗದೇವತೆ ಅಮ್ಮನವರು, 7 ಎಡೆಯ ನಾಗದೇವತೆ ಅಮ್ಮನವರು ಸ್ನೇಹಿತರೆ. ಇನ್ನೇನು ನಮಗೆ ನಾಗರ ಪಂಚಮಿ ಹಬ್ಬ ಶುರುವಾಗುತ್ತೆ ಅಲ್ವಾ, ಆಗ ನೀವು ಬನ್ನಿ, ವಿಶೇಷವಾದ ಪೂಜೆ ಮಾಡಿಸ್ಕೊಂಡು ಹೋಗಿ ನಿಮ್ಮ ಎಲ್ಲ ಕೆಲಸಗಳು ಕಾರ್ಯಗಳು ನೆರವೇರಲಿ ಅಂತ ಕೇಳ್ಕೊಳ್ತೀನಿ. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಅದಾದಮೇಲೆ ಅನ್ನಪ್ರಸಾದವನ್ನು ಸ್ವೀಕರಿಸಿ ನಾವು ಮನೆ ಕಡೆ ಹೊರಟ್ವಿ ಸ್ನೇಹಿತರೆ. ಇದಿಷ್ಟು ಶ್ರೀ ಬಳೆ ಪದ್ಮಾವತಿ ದೇವಸ್ಥಾನದ ಕುರಿತು ಮಾಹಿತಿ.
ಹೀಗೆ ನಮ್ಮ ಚಾನಲ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you.